ಏ ಹುಡುಗಿ, ನಾನು ನಿನ್ನ ಭಾಳ ಇಷ್ಟಪಡಕತ್ತನ, ನೀನು ನನ್ನ ಇಷ್ಟಪಡತ್ತೀಯನ? ಹೇಳ, ಒಂದ್ಸರಿ ಹೇಳ.
ಹೌದು ಹುಡುಗ, ನಾನು ನೀನ್ ಪ್ರೀತಿ ಮಾಡಕತ್ತೇನೆ. ಆದ್ರ ಭಯ, ಹೇಳಕ ಮನಸ್ಸಿನಾಗ ಭಯ. ನೀನ್ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ನಾನು ಮನಸ್ಸಿನಾಗ ಹೇಳ್ಕೋಬೋದಲ್ಲ. <laughs> ನಂಗೂ ನೀನಂದ್ರೆ ತುಂಬಾನೇ ಇಷ್ಟ. I love you.
ನಿಜವಾಗ್ಲೂ ಹೇಳ್ತಾ ಇದೀಯ ಪದ್ದು? ನನ್ನ ಪ್ರೀತಿ ಮಾಡ್ತಾ ಇದೀಯಾ? ಇದನ್ನ ನಂಬೇಕಾ?
ಅಯ್ಯೋ, ನಾನೇನು ಸುಳ್ಳು ಹೇಳ್ತಾ ಇದ್ದೀನಿ? ನಿಜವಾಗ್ಲೂ ನಾನಿನ್ನ ಪ್ರೀತಿ ಮಾಡಕತ್ತೇನೆ. ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನಿನ್ ಮದ್ವೆ ಆಗ್ಲಿ ಆಗದೆ ಇರ್ಲಿ, ನಾನಂತೂ ನಿನ್ನ ತುಂಬ ಪ್ರೀತಿ ಮಾಡಕತ್ತೇನೆ. ನನ್ನ ಗಂಡ ಅಂತ ಆದ್ರೆ ಅದು ನೀನೇ ಅಷ್ಟ.
ಹೌದಾ? ಹಾಗಾದ್ರೆ ನಾನಿರೋ ಹೆಂಡತಿನ ಬಿಟ್ಟು ನಿನಗೊಂದು ನಿಜ ಹೇಳ, ನಂಗೆ ನಿಜವಾಗ್ಲೂ ಮದುವೆ ಆಗಿದೆ. ಅವಳು ನೋಡೋಕೆ ನಿನ್ನಷ್ಟು ಚೆನ್ನಾಗಿಲ್ಲ, ಅದಕ್ಕೆ ಅವಳ ಮೇಲೆ ನನಗೆ ಪ್ರೀತಿನೇ ಇಲ್ಲ. ಏನೋ ಕಾಟಾಚಾರಕ್ಕೆ ಮಕ್ಕೊಂಡಾಗ ಮಕ್ಕಳಾಗ್ಯಾವು ಅಷ್ಟೆ. ನೀನೇನೋ ಅನ್ನಲ್ಲ ಅಂದ್ರೆ ನೀನು ಒಪ್ಕೊಂಡ್ರೆ ನಾನೇನೋ ಮದುವೆ ಆಗಿ ಮನೆ ಕರ್ಕೊಂಡು ಹೋಕ್ಕನ.
ಹಾ, ನಿನ್ನ ಮಕ್ಕಳು ಇದಾವ? ಬರೀ ಮದುವೆ ಆಗೈತಂತ ಅಷ್ಟೇ ಅನ್ಕೊಂಡಿದ್ನಿ, ಆದ್ರೆ ನಿನ್ನ ಮಕ್ಕಳು ಇದಾವ. ನನಗೆ ಬೇಡ, ಹೋಗು, ನಾನು ಹೋಗ್ತೀನಿ.
ಅಯ್ಯೋ ನಿಲ್ಲು ನಿಲ್ಲು ಪದ್ದು, ನಿಲ್ಲು ನಿಲ್ಲು ನಿಲ್ಲು.
ಅಯ್ಯ, ಇವ್ರು ಯಾರಿಗೆ ನಿಲ್ಲ ನಿಲ್ಲ ಅನ್ನತ್ತಾರ? ಏ, ನನಗನ್ನಕತ್ತಾರೇನ? ನಾನೇನು ಇವ್ರಿಗೆ ಹಚ್ಚಕಂತ ಬಂದೀನಿ, ಇವ್ರು ನೋಡ್ರ ನಿಲ್ಲು ನಿಲ್ಲು ಅನ್ನತ್ತಾರ. ರೀ ರೀ, ಅಲ್ರಿ, ನಿಂತ್ಕನ್ನಾಗ ನಿಲ್ಲು ನಿಲ್ಲ ಅನ್ನತ್ತಾರಿ, ಸುಮ್ಮನೆ ಮಕ್ಕೊರಲ್ಲ.
ಹೌದಾ? ನಾನು ನಿಲ್ಲು ನಿಲ್ಲು ಅನ್ನ? ಓ, ಮನ್ಯಾಗದನ? ನಾನು ಕೆಲಸ ಮಾಡಕ್ಕೆ ಹೋದಾಗ ಅನ್ನಾಗ ನಿಲ್ ನಿಲ್ ಅಂತಿದ್ದ ನೆನಪೈತೆ ನನಗೆ. ಆತಾತ, ಸರಿ, ನನ್ನ ಮಕ್ಕು ತಂದು. ನೀ ಏನು ಮಾಡತ್ತಿದ್ದಿ?
ನೀವು ಮಕ್ಕೊಂಡಿದ್ರಲ್ಲ, ನಿಮ್ಗೆ ಹಚ್ಚಾಕಂತ ಬಂದಿದ್ನಿ, ಸೊಳ್ಳೆ ಕಡಿತಾವೇನ ಅಂತ ಹೇಳಿ. ಮತ್ತೆ ಪಾಪ ನೀವು 7 ಗಂಟೆಗೆಲ್ಲ ನೀರು ಹಸಕ್ಕೆ ಹೋಗ್ಬೇಕಲ್ಲ, ನಿನ್ನೆ ಸಿಟ್ನ್ಯಾಗ ಹಂಗೆಲ್ಲ ಅಂದಿದ್ನಿ, ಅದಕ್ಕೆ ತಪ್ಪಾತಂತ ಕೇಳಾಕ ಬಂದಿದ್ನಿ ಒಳಗೊಂದ್ಸರಿ. ರೀ, ನಿನ್ನೆ ಅಂದಿದ್ಕ ನಿಮ್ಗೇನು ಬೇಜಾರಿಲ್ಲ ಎಲ್ಲೋ? ಸಿಟ್ನ್ಯಾಗ ಅಂದ್ಬಿಟ್ನಿ, ಯಾರನ್ನ ನೋಡಾತಾರೇನೋ, ನನ್ನನ್ನು ಬಿಟ್ಟರಿ ಅಂತೇಳಿ. ಅದಕ್ಕೆ ನನ್ನಿಂದ ಯಾರು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡ್ರಿ.
ಅಯ್ಯೋ, ನಾನೆಲ್ಲಿ ಕನಸಿನ್ಯಾಗ ಕೇಸರಿ ಹೇಳಿ ನೀನು ಅಂತ ಅನ್ಕೊನಿ, ನನಗಿಂತ ಕನಸು ಯಾಕೆ ಬಿತ್ತು? ಮೊದಲು ಹೋಗಿ ಪದ್ದನ್ನು ಭೇಟಿ ಆಗ್ಬೇಕು. ಅಯ್ಯೋ, ಇರುವಲ್ದು ಬಿಡ್ಬಾರು, ನೀನೇನು ಬೇಕು ಅಂತ ಕೇಳಿಲ್ಲ. ನಾನು ಹೊತ್ತಾಗಿ ಬರೋದಕ್ಕೆ ನಿಂಗೂ ಅನುಮಾನ ಬಂದತಿ. ನೋಡ್ಪಾರು, ನಾನೇನು ಬ್ಯಾರೆ ಕೆಲ್ಸಕ್ಕೆ ಹೊಕ್ಕನೇನು? ನಮ್ಮ ಹೊಲ್ದಾಗಿನ ಕೆಲಸ ಹೊರೆ ಮಾಡಾಕ ಹೊಕ್ಕನು. ಆ ನಾನು ನೀನು ಎಷ್ಟು ಪಿರುತಿ ಮಾಡ್ತಾನಂತ ನಿನಗೆ ಗೊತ್ತಿಲ್ಲೇನು? ಹಾಂ, ಇಷ್ಟು ನಿನ್ನ ಪಿರುತಿ ಮಾಡ್ಬೇಕಾರ ನೀನು ಬಿಟ್ಟು ನಾನು ಬ್ಯಾರೆ ಯಾರಕಿನಾರ ನೋಡ್ತಾನ? ಹಾಂ, ನಿನಗೆ ನಂಬಿಕೆ ಯಾರ ಬರ್ತತೇನು? ಹಾಂ ಹೇಳು. ನಾನು ಮುದ್ದಿನ ಹೆಂಡ್ತಿ ಅದಿ ನೀನು, ನಿನ್ನ ಬಿಟ್ಟು ಬೇರೆ ಯಾರನ್ನ ನೋಡಲಿ ನಾನು?
<laughs> ಅದಕ್ಕೆ ನನಗೂ ಬೇಜಾರಾಯ್ತ್ರಿ. ಅಕ್ಕ ಹೇಳಿದ ಮೇಲೆ ಗೊತ್ತಾತು, ಗಂಡು ಮಕ್ಕಳಿಗೆ ಅಷ್ಟೆಲ್ಲ ಕೆಲಸ ಇರ್ತೈತಿ, ಆ ಹಾರೆ ಬಿಟ್ಟ ನಮ್ಮ ಜೊತೆನ ಈರಂದ್ರೆ ಎಲ್ಲ ಆಗ್ತೈತಿ ಅಂತ ಹೇಳಿ. ಇವತ್ತು ನೀವು ರಾತ್ರಿನ ಹೋಗತ್ತೀರಿ, ಆತ್ರಿ, ಒಗತಿಂದ ಹೋಗಿ ಬರ್ರಿ. ಹ್ಞೂ.
ಅಯ್ಯೋ ನನ್ನ ಮುದ್ದಿನ ಹೆಂಡತಿ, ನೀನು ನಾನು ಎಷ್ಟು ಪ್ರೀತಿ ಮಾಡ್ತಾನೆ ನಿನಗೆ ಗೊತ್ತಿಲ್ಲೇನು? ನೀನು ಬಿಟ್ಟು ನಾನು ಬೇರೆ ಯಾರಾಕಿನಾರ ನೋಡೋಕ್ಕಾಕತ್ಯಾ? ಇಲ್ಲವಾ, ನೀನು ಬಿಟ್ಟು ನಾನು ಬೇರೆ ಯಾರು ನೋಡಲಿ? ನನಗೂ ನೀನು ಹಂಗೆ ನೀನು ಅನ್ನೋದಕ್ಕೆ ನಾನು ಮಾಡ್ದಿರೋ ತಪ್ಪನ್ನು ನನ್ನ ಮೇಲೆ ಹೊರಿಸ್ಕೊಳ್ಳೋದಕ್ಕೆ ನನಗೆ ಸಿಟ್ಟು ಬಂದ್ಬಿಡ್ತು. ಆ ಸಿಟ್ಟನ್ನ ತಡ್ಕೊಳಕ್ಕಾಗ್ದ ನಾನು ನಿನ್ನ ಹೊಡೆದು ಬಿಟ್ನೆ. ಸಾರಿ ಆತಾ? ನೀನು ಏನು ಬೇಜಾರು ಮಾಡ್ಕೊಂಗಿಲ್ಲಲ್ಲ?
ಇಲ್ರಿ, ಹೊಡೆದಿರೋದೇನ ಬ್ಯಾರೆ ಯಾರು ಅಲ್ಲ ಬಿಡು, ನೀವೇ ನನ್ನ ಗಂಡ ಅಲ್ಲ, ನಡೀತತಿ.
ಸರಿ ಸರಿ, ಹಂಗಾರೆ ಎಷ್ಟಾಯ್ತು ಟೈಮು? ನಾನು ಹೋಗ್ಬೇಕು, ಮತ್ತು ಕೆಳಗಿನ ಹೊಲಕ್ಕೆ ಮ್ಯಾಲಿನ ಹೊಲಕ್ಕೆ ಎಲ್ಲ ನೀರು ಹಾಕಿ ಎಣ್ಣೆ ಹೊಡಿಬೇಕು, ಮತ್ತು ಹೊತ್ತಾಕತಿ. ನನಗೊಂದು ಸ್ವಲ್ಪ ಊಟ ನಡ್ಕೊಂಡು ಬಾ, ಊಟ ಮಾಡ್ಕೊಂಡು ನಾನು ಹೋಗಿ ಬರ್ತೇನಂತ.
ನಿಮ್ಗೋಸ್ಕರ ರಾಗಿ ಮುದ್ದಿ ಬಸ್ಸಾರು ಮಾಡೇನ, ಹಾಕೊಂಡ್ ಬರ್ಲಾರಿ? ಅಲ್ಲೇ ಬರ್ತಾರ?
ಅಮ್ಮಕ್ಕ ತಗೊಂಡು ಬರ್ತೇನ, ಹಾಲ್ನಾಗ ತಗೊಂಡ್ ಬಾ, ಸರಿನಾ?
ಹ್ಞೂ ಆತ್ರಿ, ಬರ್ರಂಗಾರ.
ಹುಷ್ ಹಬ್ಬ, ಅಯ್ಯೋ ಈಕಿನ ಹೆಂಗೋ ರಮೇಶೆ ಮಾಡಿ ಕಳ್ಸಿನಿ. ಅಲ್ಲ, ನನಗೆ ಯಾಕೆ ಇಂಥ ಕನಸು ಬಿತ್ತು? ಕನಸಿನಾಗ ಪಿರುತಿ ಹೇಳಿದಂಗೂ ಐತಿ, ಆದ್ರ ಆಕಿ ನಿನ್ನ ಮಕ್ಕಳದ ಬ್ಯಾಡ ಅಂತ ಹೇಳಿ ದೂರ ತಳ್ಳಿದಂಗೂ ಐತಿ. ನನಗೆ ನಿನ್ನ ಮಕ್ಕಳಾಗಿಲ್ಲ, ಆದ್ರೆ ನಾನು ಯಾಕೆ ಹಂಗೆ ಹೇಳಿನಿ ಗೊತ್ತಾಗ್ವಲ್ತಲ್ಲ. ನಾವು ವೈನಿಗೆ ಮಕ್ಕಳಾಗ್ಯಾವು, ನಮಗಿನ್ನೂ ನಿಂತೇ ಇಲ್ಲ. ದವಾಖಾನಿಗೆ ತೋರ್ಸೇ ತೋರ್ಸಾಕತ್ತವು ಮಕ್ಕಳು ನೋಡ್ರಿ ಇನ್ನೂ ನಿಲ್ಲವಾತು. ಏನಾರ ನಾನು ಹೆಂಡತಿ ಬಸರು ಗಿಸರು ಅದಾಳ ಏನು ಮತ್ತು ಕನಸಿನ್ಯಾಗ ಅಂದ ನನ್ನ ಮ್ಯಾಲ ಆಕೆ ಏನಾರ ಬಸರು ಗಿಸರು ಹಾಕಿರ್ಬೋದೇನೋ ಮತ್ತು ಅದಕ್ಕೆ ನನ್ನ ಬಾಯಾಗ ಹಿಂಗೆ ಬಂದತೋ ಏನೋ. ಮತ್ತು ನಾನೇನಾರ ಅದು ಕನಸಿನ್ಯಾಗ ಬಿದ್ದಂಗೆ ಆದ್ರೆ ಏನು ಮಾಡೋದು? ಪದ್ದು ನಾನು ಒಪ್ಕೊಲಿಲ್ಲ ಅಂದ್ರೆ ಏನು ಮಾಡಲಿ? ನನಗೆ ಇಕ್ಕಿ ಜೊತೆ ಇರಾಕ ಮನಸ್ಸಿಲ್ಲ. ಈಕಿ ಮ್ಯಾಗಿರೋದು ಬರೀ ಇದು ಅಷ್ಟೆ. ನನಗಿರೋದು ಮನಸ್ಸೆಲ್ಲ ಪದ್ದುನ ಮೇಲೆ. ಪದ್ದುನ ನನಗೆಲ್ಲ, ಪದ್ದುನ ನನ್ನ ಜೀವ. ಆಕಿನ ಹೆಂಗಾರ ಮಾಡಿ ನನ್ನ ಮದುವೆ ಮಾಡ್ಕೊಂಡು ಈ ಮನಿ ಕರ್ಕೊಂಡು ಬಂದ ಈ ರೂಮ್ ಹಾಕಿದ್ ಮಾಡ್ಬೇಕು. <laughs> ಹೊಕ್ಕನ ಈಗ ಹೊಕ್ಕನಕಿನ ಮಟ್ಟಾಗ ಇವತ್ತು ಯಾಕೋ ಸಾಯಂಕಾಲ ಬಾ ಅಂದ. ಅಕ್ಕಿ ಸಲುವಾಗಿ ನೀರು ಹಾಸಾಕಂತ ಹೊತ್ತಾಗಿ ಹೊಂಟಾನ. ಯಾಕ ಏನ ಏನ ಖುಷಿ ವಿಚಾರನ ಇರ್ಬೇಕು. ಹೋಗಿ ಬಂದ್ರಾತ್.
ಬರ್ರಿ, ಮಕ ತಕೊಂಡ ಉಣ್ಣಾಕ ಇಕ್ಕೇನ.
ಆತ ಆತ, ಬಂದೆ ಬಂದೆ ಬಂದೆ. ಇದ್ರಗಳು ಈ ಚಾಲೋ ಆತ. ಛೇ, ಈಕಿ ನಾವು ಈಕಿನ ಮಕ ನೋಡ್ರೆ ನನಗೆ ಮೈ ಎಲ್ಲ ಉರಿಯಾಕತ್ತಲ್ಲ. ಪದ್ದನ್ ನೋಡಿದಾಗಿಂದ ನನ್ನ ಪಾರಿನ ಕಂಡ್ರನ ಆಗ್ವಲ್ತ ನನಗೆ. ಯಾಕ ಏನ ಏನ ಚಂದಿಲ್ಲ ಅನ್ನೋದಷ್ಟೆ. ಕರಗ ಇದ್ರೂ ಗುಣದಾಗ ನಡತ್ಯಾಗ ಒಳ್ಳೆಯಾಕಿ ವಿದ್ಯಾವಂತಿ ಆಕಿ ಅದಾಳ, ಆದ್ರ ರೂಪವಂತಿ ಅಲ್ಲ ಅಷ್ಟೆ. ಆದ್ರೆ ಏನು ಕಮ್ಮಿ ಆಗೈತೆ ಆಕಿಗೆ? ನೋಡಾಕ ಚಂದ ಅದಾಳ, ಆದ್ರೆ ಯಾಕೆ ಏನೋ ಪದ್ದನ್ ಮ್ಯಾಗ ಮನಸ್ಸಾಗ್ಬಿಟ್ಟತಿ. ಅದನ್ನ ತೆಗೆದು ಹಾಕಕ ಆಗ್ವಲ್ತು. ಬ್ಯಾಡ ಬ್ಯಾಡ ಅಂತ ಅಂತೀನಿ, ಆದ್ರ ಪದ್ದುನ ಬೇಕು ಪದ್ದುನ ಬೇಕು ಅಂತ ಮನಸ್ಸು ಹಂಬಲ್ಸತತಿ. ಮತ್ತು ನಾನಾರ ಏನು ಮಾಡಲಿ ಪಾರಿ? ಏನಾರ ತಪ್ಪಾಗಿ ಮಾಡಿದ್ರ ತಪ್ಪಾತ್ಲಿ, ಆದ್ರ ನಿನಗೆ ಮೋಸ ಮಾಡತನ ಅನ್ನೋದು ಗೊತ್ತು. ಆದ್ರೆ ಏನು ಮಾಡಲಿ? ಅಕ್ಕಿ ಮ್ಯಾಗಿನ ಮನಸ್ಸು ಹೋಗ್ವಲ್ತು. ಎಷ್ಟು ಮಾಡಿದ್ರು ನೀನಂತೆಗ್ ಬಂದಾಗ ತಪ್ಪು ಮಾಡತನಂತ ಅನಸ್ತತಿ, ಆದ್ರೆ ಅಕ್ಕಿ ಅಂತಕ್ ಹೋದಾಗ ತಪ್ಪು ಮಾಡ್ಬೇಕಾ ಅಂತ ಅನಸ್ತತಿ. ನಾನಾದ್ರೂ ಏನು ಮಾಡ್ಲಿಲ್ಲ ಪಾರಿ?
ನನ್ನ ಗಂಡಗೋಸ್ಕರ ಅಂತ ಹೇಳಿ ಮುದ್ದೆ ಮಾಡೇನ, ತಗೋರಿ.
ಅಯ್ಯೋ ಹೌದನ, ನನಗಂತೇಳಿ ಮಾಡಿದ್ಯಾ? ಅದು ಒಂದು ಹಾಕೊಂಬಂದಿದಿ, ಇನ್ನೊಂದರ ಹಾಕೊಂಬರ್ಬೇಕಿಲ್ಲ?
ಅಯ್ಯೋ ತಿನ್ರಿ, ಇನ್ನೊಂದು ಹಾಕೊಂಡು ಬರ್ತಾನೆ, ನಿಮಗಿಲ್ಲ ಅಂತ ನೀನು.
ರಾಗಿ ಮುದ್ದಿ ಬಸ್ಸಾರು ಭಾರಿ ಟೇಸ್ಟ್ ಆಗೈತಿ, ಚಲೋ ಮಾಡಿ ನೋಡುವ ಪಾರವ. ಏನ್ ಶಂಕ್ರು, ಊಟ ಮಾಡಕತ್ತೇನ? ಅಲ್ಲ, ಏನು ಜಲ್ಲ ಲೌಕರ ಊಟ ಮಾಡಕತ್ತಿದಿ? ಅಯ್ಯೋ ಅಣ್ಣ, ಮತ್ತೆ ಅದಕ್ಕೆಲ್ಲ ಹತ್ತಿಗೆಲ್ಲ ಎಣ್ಣೆ ಹೊಡಿಬೇಕು, ಕೆಳಗೆಲ್ಲ ಹುಳ್ಳಿಗೆ ಎಣ್ಣೆ ಹೊಡಿಬೇಕು, ಎಲ್ಲ ಹುಳ ಆಗತ್ತಾವು. ಅದಕ್ಕಾಗಿ ಊಟ ಮಾಡ್ಕೊಂಡು ಜರ ಹೋಗಿ ನೀರು ಹಾಕಿ ಎಣ್ಣೆ ಹೊಡೆದು ಬಂದ್ರಾತಂತೇಳಿ ಇವತ್ತು ರಾತ್ರಿ ಅಲ್ಲೇ ಇದ್ದು ಬೆಳಗಿನ ಜಾವ ಬಂದ್ರಾತಂತೇಳಿ ಹೊಂಟಿದ್ನಿ. ಮತ್ತು ಪಾಪ ನಿನಗೂ ಹೊರಗಡೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿರ್ತೈತೆ. ಇಲ್ಲಿದು ಮಾಡು ಅಲ್ಲಿದು ಮಾಡು ಅಂದ್ರೆ ಎಲ್ಲಿಗೆ ಆಕತಿ? ಅದಕ್ಕೆ ಬೇಕಾದ್ರೆ ನಾಳೆ ನೀನು ಸ್ವಲ್ಪ ಹೊತ್ತು ಜರ ಲೇಟ್ ಮಾಡಿ ಬರುವಂತೆ, ನಾನು ಊಟ ಮಾಡ್ಕೊಂಡು ಈಗ ಹೋಗಿ ನೀರು ಹಾಸಿ ಆ ಕಡೆ ಎಣ್ಣೆ ಹೊಡಿತನು. ಹಾಂ, ಓ ಹೌದಾ, ನಾನು ಅದನ್ನ ಹೇಳ್ಬೇಕು ಅನ್ಕೊನಿ, ನೀನು ಅದನ್ನ ಹೇಳ್ದೆ, ಚಲೋ ಆತು ಬಿಡು.
ಬಾವರ, ನಿಮಗೂ ಊಟ ಹಚ್ಕೊಳ್ಳೇನ್ರಿ? ನಿಮ್ಗೊಂದು ಮುದ್ದೆ ಹಾಕೊಂಬರ್ಲ್ರಿ?
ನಿಮ್ಮ ಕೇಳಿಗಳು ಗಿರ್ಜವ ಕಾಣಿಸಬಾಳು. ಅಲ್ಲ, ಈ ಮನ್ಯಾಗ ಕಾಣ್ತಾರ ಮನಿ ಒಂಥರ ಬನ ಬನ ಅಂತತ್ ನೋಡು, ನಮ್ಮ ಗಿರ್ಜಿಲ್ಲ ಅಂದ್ರು.
ಅಯ್ಯೋ ಅಕ್ಕ ಎಲ್ಲಿ ಹೋಗಿಲ್ರಿ ಬಾವರ, ಇಲ್ಲೇ ಅದಾಳು, ಬರ್ತಾಳ. ಅದು ಹುಡುಗರಿಗೆ ಹಾಸಿಗೆ ಮಾಡಕತ್ತೈತ್ಲ ಏನ? ಕುಂದ್ರಿ ಬಾವರ, ಊಟ ಹಚ್ಕೊಂಬರ್ತೇನೆ, ನೀರು ಕೊಡ್ಲೇನು?
ಬೇಡ ಬೇಡ. ಗಿರ್ಜಿ ಗಿರ್ಜಿ ಯವ್ವ, ನಮ್ಮ ಅಣ್ಣಗ ಅತ್ತಿಗೆ ಮುಂದೆ ಕಾಣಿಸ್ಲಿಲ್ಲ ಅಂದ್ರ ಜೀವ ವಿಲಿ ವಿಲಿ ಅಂತ ಇರ್ತೈತಿ ಅಲ್ಲನ? ಕುಂದ್ರು. ಅಯ್ಯೋ ಹಂಗೇನಿಲ್ಲಪ್ಪ, ಏಂತಿ ಬಂದಿಲ್ಲ ಅಂದ್ರೆ ಹೆಂಗ ಮತ್ತೆ ಮನೆಗೆ ಬಂದಾಗ ಏಂತಿ ಮುಂದೆ ಬಂದು ನಿಂದ್ರ ಏನೋ ಒಂಥರ ಖುಷಿಯಪ್ಪ. ನಿನಗ ಏಂತಿ ಮುಂದೆ ಕುಂತ ಊಟಕ್ಕೆ ಬಡ್ಸತ್ತಾಳ, ಮತ್ ನನಗೆ ಏಂತಿ ಮುಂದಿಲ್ದ್ರ ಹೆಂಗ? ಅವ್ವ ಇಲ್ಲಿ ಕಾಣಿಸಬಾಳಲ್ಲ.
ಅದಾರ ಅತ್ತಿ ಒಳಗೆ ಅದಾರ, ಕುಂದ್ರಿ ಬಾವರ.
ಹ್ಮ್ ಹ್ಮ್ ಆತವ, ಕುಂದಿರ್ತೇನೆ.
ಓ ಈಗ ಬಂದನಪ್ಪ. ಹ್ಞೂ ಏನಪ್ಪ ಊಟ ಮಾಡ್ತಿದ್ದಿ ಜಲ್ದಿ? ನಾನು ಮುದ್ದೆ ಮಾಡಿ ಹೇಳೋಣ. ಅಲ್ಲಲ್ಲೇ ಒಂದು ಮಾತ್ರ ಕೇಳಿದೇನೆ, ಅತ್ತಿ ಮುದ್ದೆ ಮಾಡ್ಲೇನ ಅಂತೇಳಿ. ಅಯ್ಯೋ ಅತ್ತಿ, ನಿಮ್ಮನ್ನ ನೋಡಿನಿ, ನೀವು ಕಾಣಿಸುವಂತಾಗಿತ್ತು, ಅದಕ್ಕೆ ನಾನು ಅಕ್ಕನ ಕೇಳಿನಿ ಏನು ಮಾಡೋಣ ಅಕ್ಕ ಇವತ್ತಂತೇಳಿ. ಅಯ್ಯೋ ನಿಮ್ಮ ಮನೆಯವ್ರಿಗೆ ಇಷ್ಟ ಆಗ್ತದ ಮುದ್ದಿ, ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತತಿ, ರಾಗಿ ಮುದ್ದೆ ಮಾಡು ಬಸ್ಸಾರು ಮಾಡೋನು ಅಂತಂದು ಅಕ್ಕ ರಾಗಿ ಮುದ್ದೆ ಮಾಡಿದ್ಲು, ನಾನು ಬಸ್ಸಾರು ಮಾಡಿದ್ನಿ. ಮತ್ತು ನೀವು ಎಲ್ಲಿ ಮನ್ಯಾಗ ಕಾಣಿಸ್ಲೇ ಇಲ್ಲತ್ತಿ, ಅದಕ್ಕಾಗಿ ನಿಮ್ಮನ್ನ ಕೇಳಕ ಆಗ್ಲಿಲ್ಲ. ಮತ್ತೆ ಪಾಪ ಅವ್ರು ಊಟ ಮಾಡ್ಕೊಂಡು ಹೋಗೋರಲ್ಲ, ಅದಕ್ಕೆ ಜರ ಮಾಡಿಟ್ಟು ಬಡ ಬಡ ಬಡ. ಓ ಅತ್ತಿ ಕೇಳ್ದಂಗೆ ಆಗ್ಬಿಟ್ರಿ ಬಿಡು ನೀವು ಈಗ. ಆತಾತ್, ಮನಿನ ನಿಮ್ದಲ್ಲ, ನಡ್ಸ್ರಿ ನಡ್ಸ್ರಿ, ಮತ್ತಿನ್ನೇನೈತಿ? ಏನಪ್ಪ ಈಗ ಬಂದೇನಪ್ಪ?
ಹ್ಞೂ ಬೇವ, ಈಗ ಬಂದು ನೋಡು, ಎಲ್ಲಿ ನಿಂತು ಕಾಣಿಸವಾಳ, ಅವಾಗಿಂದ ಕರಿತನು.
ಅಯ್ಯೋ ಶಿವನ, ನಿನಗೇನು ಮುಂದೆ ಬರ್ಬಾರ್ದು ಏಂತಿ ಬೇಕೇನು? ಬರ್ತಾ ತಗೋ, ಇಲ್ಲೇ ಎಲ್ಲಾರ ಇರ್ತಾಳ, ಬರ್ತಾಳ. ಓ ಗಿಡ್ಡವನ್ನ ಡುಮ್ಮಕ್ಕನ್ನ ನೋಡಿದ್ರೆ ಇರಕ್ಕಾಗಂಗಿಲ್ಲ ನಿನಗೆ.
ಅಯ್ಯೋ ಹಂಗೇನಿಲ್ಲ ಬೇವ, ಹಂಗೆ ಸ್ವಲ್ಪ ಏನೋ ಹೇಳೋದಿತ್ತು ಆಕಿಗೆ. ಆಕಿ ಹೇಳೋದು ಸಿಕ್ಕಿದ್ಲು ಹಾದ್ಯಾಗ, ಕೇಳಿದ್ಲು ಹೇಳೋಣ ಅಂದು, ಮತ್ತೆ ಹೇಳಿದ್ರ ಆತಂತೇಳಿ ಕರಿಯಾಕತ್ತ. ನನಗೆ ಹಿಂದಾಗಡಿ ಕೆಲಸ ಟೆನ್ಷನ್ದಾಗ ಮಾರ್ತಾ ಬಿಡ್ತಾನ. ಆ ಹುಡುಗಿ ಹೋದಾಗ ಹೇಳ್ದೆ ಅಣ್ಣ ಹೇಳ್ದೆ ಅಣ್ಣ ಅಂತಾಳ. ಎರಡು ಸರಿ ಹೇಳಿದ್ಲು, ನನಗೆ ಹೇಳಾಕ ನೆನಪಾಗಿಲ್ಲ. ಮತ್ತೆ ನಾ ಈಕಿಗೆ ಹೇಳಿನಿ ಅಂದ್ರೆ ಒದರ್ತಾಳ ಈಕಿ. ಆಕೆ ಬಂದು ಈಕಿಗೆ ಹೇಳಿ ಅಂದ್ರೆ ಆಕೆ ಒದರ್ತಾಳ. ಅದಕ್ಕೆ ಒಂದು ಮಾತು ತಡಿ ಅಂತೇಳಿ ಕರಿಯಾಕತ್ತಿದ್ನೇವ ಅವಾಗಿಂದ.
ಓ ಹೌದೇ?
ಹ್ಞೂ ಬೇವ.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವು, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಯಾವ ರೀತಿ ಬರ್ತಾ ಇದೆ, ಹಾಗೆ ತಾಯಿ ಇಲ್ಲದ ತವರೂರು ಯಾವ ರೀತಿ ಬರ್ತಾ ಇದೆ, ಎರಡಕ್ಕೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಹಾಗೆ ಇನ್ನೂ ಒಂದು ಕತೆ ಬರ್ತಾ ಇದೆ, ತುಂಬ ಒಳ್ಳೆ ಕತೆ, ತುಂಬ ಚೆನ್ನಾಗಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ. ಜೀವನದಲ್ಲಿ ನೋವನ್ನೇ ನೋಡಿರುವಂಥ ಹುಡುಗಿಯ ಕತೆ ಬರ್ತಾ ಇದೆ. ಸೊ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.